ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಾದರೂ ನೂಕು ರಾಘವೇಂದ್ರ. ಕಲ್ಲಲ್ಲಿ ಕಲ್ಲಾಗಿ ಮುಳ್ಳಲ್ಲಿ ಮುಳ್ಳಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದೂ ಬೇಡೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾ ಬಾಳಿದರೆ ಸಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಇವಾಗ ರಾಯರ ಆಶೀರ್ವಾದದ್ದು ಕ್ಲಿಪ್ಪಿಂಗ್ಸ್ ನೋಡಿದ್ರಲ್ಲ, ಆ ಹೂನ ನಾನಿವತ್ತು ಬೆಳಗಿನ ಜಾವ ರಾಯರಿಗೆ ಪೂಜೆ ಸಲ್ಲಿಸೋ ಸಮಯದಲ್ಲಿ ಐದು ಕಾಲಾಗಿತ್ತು. ಆ ಟೈಮಲ್ಲಿ ಮಡಿಸಿದಂತಹ ಹೂವು. ಬೆಳಗ್ಗೆ ಹೂ ಮಡಿಸೋ ಟೈಮಲ್ಲೇ ರಾಯರು ನನಗೆ ಎರಡು ಮೂರು ಬಾರಿ ಆಶೀರ್ವಾದ ಮಾಡಿದರು, ಆದರೆ ವಿಡಿಯೋಗೆ ಬಂದಿರಲಿಲ್ಲ. ಸರಿ, ಸಂಜೆ ಪೂಜೆಗೆ ಅಂತ ಬಂದು ಕೂತ್ಕೊಂಡಾಗ ಅನ್ನಿಸ್ತು ಮನಸ್ಸಿಗೆ ಈ ಹೂನ ಬದಲಾಯಿಸೋಣ ಅಂತ. ಬಟ್ ಫ್ರೆಶ್ ಆಗಿತ್ತಲ್ಲ ಅನ್ನೋ ಕಾರಣಕ್ಕೆ ನಾನು ಬದಲಾಯಿಸಲಿಲ್ಲ, ಇರಲಿ ಇದೇ ಹೂವಿರಲಿ ಅಂದ್ಕೊಂಡು ಪೂಜೆ ಕೂತೆ. ಆಗ ರಾಯರು ನನಗೆ ಈ ಹೂನ ಆಶೀರ್ವಾದವಾಗಿ ಕೊಟ್ಟರು. ಮುಂಚೆ ತುಂಬ ಹಾಡುಗಳನ್ನ ಕೇಳ್ತಿದ್ದೆ ರಾಯರದು. ಅವಾಗವಾಗ ಸ್ವಲ್ಪ ಕಲಿಯೋ ಪ್ರಯತ್ನ ಪಟ್ಟೆ. ಒಂದು ಹಾಡನ್ನ ಕಂಪ್ಲೀಟಾಗಿ ಹೇಳೋದು ಅಂದರೆ ಇದೊಂದು ಹಾಡು. ನಾನು ಇನ್ನೆಲ್ಲ ಸ್ವಲ್ಪ ಸ್ವಲ್ಪ ಕಲಿಯೋದ್ರಲ್ಲೇ ಇದ್ದೀನಿ, ಪೂರ್ಣವಾಗಿ ಯಾವುದೂ ಕೂಡ ಕಲ್ತಿಲ್ಲ. ಯಾವಾಗಲಾದರೂ ನನಗೆ ರಾಯರ ಮುಂದೆ ಕೂತು ಹೇಳಬೇಕು ಅಂತ ಅನ್ನಿಸ್ದಾಗ ಹಾಡುಗಳನ್ನ ಹೇಳ್ತೀನಿ. ಆದರೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರನ ಪ್ರತಿದಿನ ಸಂಜೆ ನಾನು ರಾಯರಿಗೆ ಹೇಳೇ ಹೇಳ್ತೀನಿ. ಸರಿನೋ ತಪ್ಪೋ ಹೇಳೋ ಪ್ರಯತ್ನನ ನಾವು ಮಾಡಬೇಕು. ಭಕ್ತಿಯಿಂದ ಹೇಳುವಾಗ ತಪ್ಪಾದರೆ ಖಂಡಿತ ರಾಯರು ಕ್ಷಮಿಸ್ತಾರೆ, ಆಶೀರ್ವಾದ ಕೂಡ ಮಾಡ್ತಾರೆ. ನಾವು ತಪ್ಪು ಹೇಳ್ತಿದ್ದೀವ ಅಂತ ನೋಡಲ್ಲ ರಾಯರು, ನಮ್ಮ ಮನಸ್ಸಲ್ಲಿರೋಂತಹ ಭಕ್ತಿ, ನಾವು ಇದನ್ನು ಹೇಳಬೇಕು ರಾಯರ ಮುಂದೆ ಕೂತು ಅಂತ ಪರಿತಪಿಸ್ತೀವಲ್ಲ, ಅದನ್ನು ನೋಡ್ತಾರೆ, ಅದನ್ನು ಸಮರ್ಪಣೆ ಮಾಡ್ಕೊಳ್ತಾರೆ ಹೊರತು ನಮ್ಮ ತಪ್ಪುಗಳನ್ನೆಲ್ಲ. ಬೆಳಿಗ್ಗೆ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ಹತ್ರ ಪ್ರತಿದಿನ ಒಂದು ಕಾಗೆ ಬರುತ್ತೆ, ಇವತ್ತು ಕೂಡ ಬಂತು. ನಾನು ಫ್ರೀ ಇದ್ದೆ ಅಂತ ಹೇಳಿಬಿಟ್ಟು ಅದರದ್ದು ವಿಡಿಯೋ ಮಾಡಿಕೊಂಡೆ. ನಾನು ಬಾ ಅಂದ ತಕ್ಷಣ ಎಷ್ಟು ಚೆನ್ನಾಗಿ ಹಾರ್ಕೊಂಡು ಬಂತು. ಜೊತೆಗೆ ಒಂದೆರಡು ಪಕ್ಷಿಗಳು ಕೂಡ ಬಂತು. ಏನೋ ಒಂಥರ ಮುಂಚೆ ಇದು ಯಾವುದೂ ನನ್ನ ಜೀವನದಲ್ಲಿ ನಡೀತಿರ್ಲಿಲ್ಲ. ಒಂದು ಸಣ್ಣ ಪುಟ್ಟ ಬದಲಾವಣೆ ಆದರೂ ನನ್ನ ಬದುಕಲ್ಲಿ ಅದು ರಾಯರಿಂದ ಮಾತ್ರ ಸಾಧ್ಯ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.
ಬಾ.